ಓಂ ನಮೋ ಸೂರ್ಯಾಯ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutharajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ನಾವು ಉತ್ತರ ಫಾಲ್ಗುಣಿ ನಕ್ಷತ್ರದ ಬಗ್ಗೆ ಮಾತಾಡೋಣ. ಇದನ್ನ ಶಾರ್ಟ್ ಆಗಿ ಉತ್ತರ ನಕ್ಷತ್ರ ಅಂತಲೂ ಸಹ ಕರೀತಾರೆ. ಸೊ ಉತ್ತರ ಫಾಲ್ಗುಣಿ ನಕ್ಷತ್ರ ತನ್ನ ನಾಲ್ಕು ಪಾದಗಳು, ನಾನು ಹೇಳ್ತಾ ಬರ್ತಿರ್ತೀನಿ, ನನ್ನ ಹಳೆ ಪ್ರೋಗ್ರಾಮ್ಸ್ ನೋಡ್ತಿರಬಹುದು. ಕೆಲವು ನಕ್ಷತ್ರಗಳು ಒಂದೇ ಮನೆಯಲ್ಲಿ ನಾಲ್ಕು ಪಾದಗಳು ಸಹ ಇರುತ್ತೆ. ಅಂದರೆ ಒಂದೇ ಗ್ರಹದಲ್ಲಿ ಅಥವಾ ಒಂದೇ ರಾಶಿಯ ಮನೆಯಲ್ಲಿ ನಾಲ್ಕು ಪಾದಗಳಿರುತ್ತೆ. ಕೆಲವು ನಕ್ಷತ್ರಗಳು ವಿಂಗಡಣೆ ಆಗಿರುತ್ತೆ. ಕೆಲವು ಪಾದಗಳು ಒಂದು ಮನೆಯಲ್ಲಿರುತ್ತೆ, ಇನ್ನು ಕೆಲವು ಪಾದಗಳು ಇನ್ನೊಂದು ಮನೆಯಲ್ಲಿ, ಅಂದರೆ ಇನ್ನೊಂದು ರಾಶಿಯ ಮನೇಲಿರುತ್ತೆ. ಸೊ ಉತ್ತರ ನಕ್ಷತ್ರ ಬೇಸಿಕಲಿ ಪ್ರಥಮ ಪಾದ ನಿಮಗೆ ಸಿಂಹ ರಾಶಿಯಲ್ಲಿ ಸಿಕ್ಕಿದ್ರು ಮಿಕ್ಕ ಮೂರು ಪಾದಗಳು ಕನ್ಯಾ ರಾಶಿಯಲ್ಲಿ ನಾವು ಕಾಣಬಹುದು. ಸೊ ಇಲ್ಲಿ ಸಿಂಹ ರಾಶಿಯ ತತ್ವಗಳು ಅಂದರೆ ಸೂರ್ಯನ ತತ್ವಗಳು ಸಹ ನೋಡಬಹುದು, ಮತ್ತೆ ಕನ್ಯಾ ರಾಶಿಯ ತತ್ವಗಳು, ಬುಧನ ತತ್ವಗಳು ಸಹ ನಾವು ಕಾಣಬಹುದು. ಬಟ್ ನಿಮಗೆ date of birth timings exact ಗೊತ್ತಿದ್ದು ನಿಮ್ಮ ನಕ್ಷತ್ರ, ನಿಮ್ಮ ರಾಶಿ ಯಾವುದು, ಯಾವ ಪಾದಕ್ಕೆ ಸೇರುತ್ತೆ ಅಂತ ಗೊತ್ತಿದ್ರೆ ನೀವು ಅದ್ರ ಪ್ರಕಾರ ಖಂಡಿತ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡಿ. ಇಲ್ಲ ಹೆಸರು ಬಲದ ಮೇಲೂ ಸಹ ನಿಮ್ಮ ಸಿಂಹ ರಾಶಿ ಬರುತ್ತೆ ಅಥವಾ ಕನ್ಯಾ ರಾಶಿ ಬರುತ್ತೆ ಅಂದ್ರೂ ಸಹ ಈ ಪ್ರಿಡಿಕ್ಷನ್ಸ್ನ ನೀವು ಫಾಲೋ ಮಾಡಬಹುದು. ಸೊ ಕನ್ಯಾ ರಾಶಿ ಬೇಸಿಕಲಿ ಮೂರು ಪಾದಗಳು ಇರೋದ್ರಿಂದ ಸೊ ಮೆಜಾರಿಟಿ ನಿಮ್ಗೆ ಅಲ್ಲೇ ವಿನ್ ಆಗುತ್ತೆ. ಸೊ ಕನ್ಯಾ ರಾಶಿ ಬುಧನ ಒಂದು ಅಧಿಪತ್ಯದಲ್ಲಿ ಇದ್ರೂ ಸಹ ಉತ್ತರ ಫಾಲ್ಗುಣಿ ನಕ್ಷತ್ರ ಅಥವಾ ಉತ್ತರ ನಕ್ಷತ್ರ ಒಂದು ಅಧಿಪತಿ ಸೂರ್ಯ ಬರುತ್ತೆ. ಸೊ ಹಾಗಾಗಿ ಸೂರ್ಯನ ನಕ್ಷತ್ರ ಸೂರ್ಯನ ಮನೆಯಲ್ಲೇ ಇರುವಂಥದ್ದು, ಅಂದರೆ ಸಿಂಹ ರಾಶಿಯಲ್ಲೇ ಇರುವಂಥದ್ದು ಮತ್ತು ಕನ್ಯಾ ರಾಶಿಯಲ್ಲೂ ಇರುವಂಥದ್ದು, ಇದು ತುಂಬ ವಿಶೇಷ. ಮತ್ತು ತುಂಬಾ ಪರ್ಸನಾಲಿಟೀಸ್ ನಿಮ್ಮ ತುಂಬಾ ಡಿಫ್ರೆಂಟ್ ಆಗಿ ನೋಡಬಹುದು ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ಸೊ ಈ ನಕ್ಷತ್ರದಲ್ಲಿ ನೀವು ಸಿಂಹ ರಾಶಿಯಲ್ಲೇ ಹುಟ್ಟಿರುವಂಥವ್ರಾಗಿದ್ರೆ, ಅಂದರೆ ಪ್ರಥಮ ಪಾದದಲ್ಲೇ ಹುಟ್ಟಿರುವಂಥವ್ರಾಗಿದ್ರೆ ಆ ಒಂದು ಕ್ವಾಲಿಟೀಸೇ ತುಂಬಾ ಎಂಟೈರ್ಲಿ ಡಿಫ್ರೆಂಟ್ ಇರುತ್ತೆ. ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಅಂದರೆ ಎರಡನೇ ಪಾದ, ಮೂರನೇ ಪಾದ, ನಾಲ್ಕನೇ ಪಾದ ಇದ್ರೂ ಕೂಡ ಕ್ವಾಲಿಟೀಸ್ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಏನೇ ಆದ್ರೂ ಯಾರ ಹತ್ರನೂ ಬೆಂಡ್ ಆಗೋಕ್ಕೆ ಇಷ್ಟಪಡಲ್ಲ. ಅಂದರೆ ಯಾರಾದರೂ ತುಂಬಾ ಬಾಸಿಸಮ್ ತೋರಿಸ್ತಾ ಇರುವಂಥದ್ದು, ಮತ್ತು ಕೆಲಸ ಕಾರ್ಯಗಳಲ್ಲಿ ಯಾರಾದರೂ ತುಂಬ ಆರ್ಡರ್ಸ್ ಮಾಡ್ತಾ ಇದ್ರೆ ಅಂಥದ್ದೆಲ್ಲ ಅವ್ರಿಗೆ ಇಷ್ಟ ಅನ್ಸೋದಿಲ್ಲ. ಸೊ ಆ ಒಂದು ಜಾಗದಿಂದ ಅವರು ಮೂವ್ ಆಗೋಕ್ಕೆ ಇಷ್ಟಪಡ್ತಾರೆ. ಅಂದರೆ ಬೇಡವೇ ಬೇಡ, ನಾನು ಸ್ವಂತವಾಗಿ ಏನಾದರೂ ಮಾಡ್ತೀನಿ, ಸ್ಪೆಷಲಿ ಜಾಬ್ಗೆ ಹೋಗ್ತಾ ಇರೋಂಥವ್ರಾಗಿದ್ರೆ, ಅಥವಾ ಸ್ವಂತವಾಗಿ ಏನಾದರೂ ಮಾಡ್ತಿದ್ರೆ, ಅಥವಾ ಯಾರಾದರೂ ಅಂಡರಲ್ಲಿ ಕೆಲಸ ಮಾಡ್ತಿದ್ರೆ, ಯಾರಾದರೂ ಏನೋ ಪೊಸಿಷನಲ್ಲಿ ಇದ್ದು ಅವ್ರು ಇವ್ರನ್ನ ಮಾನಿಟರ್ ಮಾಡ್ತಿರೋಂಥದ್ದು, ಅಬ್ಸರ್ವೇಷನ್ ಮಾಡ್ತಿರೋಂಥದ್ದು ಅಂತಿದ್ರು ಕೂಡ ತುಂಬ ತುಂಬ ಕ್ಲಾಶಸ್ ಆಗ್ತಾನೆ ಇರುತ್ತೆ. ನೀವು ಅಬ್ಸರ್ವ್ ಮಾಡ್ಬೋದು. ತುಂಬ ನೀವೇ ಹುಟ್ಟಿರೋಂಥವ್ರಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಸಿಬ್ಲಿಂಗ್ಸ್ ಇರ್ಬೋದು, ನೇಬರ್ಸ್ ಇರ್ಬೋದು, ಅಥವಾ ನಿಮ್ಗೆ ಗೊತ್ತಿರೋಂಥ ವ್ಯಕ್ತಿ ಉತ್ತರ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ಬೇಕಾದ್ರೆ ಈ ಕ್ವಾಲಿಟೀಸ್ನ ನೀವು ಅಬ್ಸರ್ವ್ ಮಾಡಿ, ಖಂಡಿತ ನಿಮಗೆ ಮ್ಯಾಚ್ ಆಗುತ್ತೆ. ಸೊ ಅವ್ರಿಗೆ ಯಾರಿಗೂ ಅವ್ರ ಒಂದು ಬಾಸಸಮ್ ಅಥವಾ ಯಾರಾದರೂ ಅಂಡರಲ್ಲಿ ಇರಲಿಕ್ಕೆ ಇಷ್ಟಪಡಲ್ಲ. ಬಟ್ ಇನ್ಸ್ಟೆಡ್ ಯಾವ ರೀತಿ ಅವ್ರ ಲೈಫಲ್ಲಿ ಸಕ್ಸಸ್ ನೋಡ್ತಾರೆ, ಸ್ವಂತ ಮಾಡ್ತಾರೆ, ಅವರೇ ಅವ್ರದ್ದೇ ಓನಾಗಿ ಏನಾದರೂ ಕ್ರಿಯೇಟ್ ಮಾಡ್ತಾರೆ, ಓನ್ ಬ್ರ್ಯಾಂಡಿಂಗ್ ಮಾಡ್ತಾರೆ, ಓನ್ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಇದ್ರ ಪ್ರಕಾರವಾಗಿ they do it by themselves. ಅವ್ರಾಗವರೇ ಏನಾದರೂ ಒಂದು ಕ್ರಿಯೇಟ್ ಮಾಡ್ತಾರೆ. ಸೊ ಅಂಥ ಒಂದು ಏನೋ ಪ್ರೊಫೆಷ್ನಲ್ ಇಷ್ಟಪಡುವಂಥ ವ್ಯಕ್ತಿತ್ವ. ಅದು ಬಿಟ್ಟು ಬೇರೆ you can see government ಜಾಬ್ಸಲ್ಲಿ ನೋಡ್ಬೋದು ಇಂಥ ಪ್ರೊಫೆಷನ್ಸ್. ಈ ನಕ್ಷತ್ರದಲ್ಲಿರುವಂಥವ್ರು ಪ್ರೊಫೆಷನ್ಸ್ ಗೌರ್ಮೆಂಟ್ ಜಾಬಲ್ಲಿ ನೋಡ್ಬೋದು, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟಲ್ಲಿ ನೋಡ್ಬೋದು, ಎಕಾನಮಿ ಒಂದು ಸೆಕ್ಟರಲ್ಲಿ ನೋಡ್ಬೋದು, ಮತ್ತು ಬ್ಯಾಂಕಿಂಗ್ ಸೆಕ್ಟರ್ಸಲ್ಲಿ ನೋಡಬಹುದು ಇಂಥ ಒಂದು ಪ್ರೊಫೆಷನ್ಸ್ ಈ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ಸೊ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ಅಂತ ನಾನು ನಿಮಗೆ ತಿಳಿಸ್ದೆ. ನಿಮ್ಮ ಹೆಸರು ಬರೋದ ಪ್ರಕಾರವಾಗಿಯೂ ಸಹ ನೀವು ಈ ಒಂದು ಪ್ರಿಡಿಕ್ಷನ್ಸ್ನ ಪರಿಗಣಿಸಬಹುದು. 2024 ಸೊ ಕನ್ಯಾ ರಾಶಿ ಅಂತ ಹೇಳ್ತಿದ್ದಂಗೆ ನಿಮಗೆ ಗೊತ್ತಿರಬೇಕು, ಆಲ್ರೆಡಿ ನೀವು ನೆನ್ಪಿಟ್ಕೋಬೇಕು, 24 ಎಂಟೈರ್ ಕನ್ಯಾ ರಾಶಿಯಲ್ಲಿ ನೀವು ಕೇತುವನ್ನ ನೋಡ್ತೀರಾ. ಸೊ ಬೇರೆ ಗ್ರಹಗಳ ಟ್ರಾನ್ಸಿಟ್ ಇದ್ರೂ ಸಹ ಕೇತು ನಿಮಗೆ ಅಲ್ಲಿ ಉಪಸ್ಥಿತವಾಗಿದ್ದೇ ಇರುತ್ತೆ. ಸೊ ಕೇತುವಿನ ಜೊತೆಗೆ ಬೇರೆ ಗ್ರಹಗಳು ಗ್ರಹ ಯುದ್ಧ ನಡೆಸಿ ನಿಮಗೆ ಪಾಸಿಟಿವ್ ಬೆನಿಫಿಟ್ಸ್ನ ಕೊಡಬೇಕು. ಅಷ್ಟು ಪಾಸಿಟಿವ್ ಇಲ್ಲ, ಯಾಕಂದರೆ ಕೇತು ಇರೋದ್ರಿಂದ ಪ್ರತಿಯೊಂದರಲ್ಲೂ ಡಿಸ್ಟ್ರಕ್ಷನ್ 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 ಅಂತಲೇ ನೋಡಬಹುದು. ಕೆಲವು destruction is a positive thing for you, ಕೆಲವು destructions will be negative. So family ವಿಚಾರವಾಗಿ ಕೆಲವು ಡಿಸ್ಟ್ರಕ್ಷನ್ಸ್ ನಿಮಗೆ ಆಗುವಂಥದ್ದು, ಒಂಥರ ವೈರಾಗ್ಯ ಜೀವನ ಅಂತ ಅನ್ಸುವಂಥದ್ದು, ಸಾಕಪ್ಪ ನನಗೆ ಮದುವೆ ಜೀವನ ಸಾಕಾಗೋಗಿದೆ ಅನ್ನೋ ಅಷ್ಟು ಲೆವೆಲ್ಗೆ ನಿಮಗೆ ಬೇಜಾರು ಅನ್ಸ್ಬಿಡುತ್ತೆ. ಬೇಡ ನಾನು ಬಿಟ್ಬಿಡೋಣ ಅಥವಾ ಡಿವೋರ್ಸ್ ಲೆವೆಲ್ಗೆ ಹೋಗೋಣ ಅನ್ನೋಷ್ಟು ಯೋಚನೆ ಮಾಡಿಬಿಡ್ತೀರಾ. ಸೊ ಬಟ್ ಆದರೂ ಎಗೇನ್ ಗ್ರಹಗಳ ಒಂದು ಪರಿಸ್ಥಿತಿ ನಿಮ್ಮ ಜಾತಕದಲ್ಲಿ ಯಾವ ರೀತಿ ಇರುತ್ತೆ ಅಂದರೆ ನಿಮ್ಮ ಲಗ್ನ ಚಾರ್ಟಲ್ಲಿ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ತುಂಬಾ ಬೇಸ್ ಆಗುತ್ತೆ. ಬಟ್ ಬೇಸಿಕಲಿ 2024 ಕ್ಯಾಲೆಂಡರ್ ವರ್ಷ ಬದಲಾವಣೆ ತುಂಬ ಪಾಸಿಟಿವ್ ಎಫೆಕ್ಟ್ಸ್ ಇದ್ರೂ ಕೂಡ ಕೆಲವು ತಿಂಗಳುಗಳಲ್ಲಿ ನಿಮಗೆ ಅಷ್ಟು ಪಾಸಿಟಿವ್ ಎಫೆಕ್ಟ್ಸ್ ಸಿಗೋದಿಲ್ಲ. ಸೊ ಹೇಳ್ಬೋದು ಅಂದರೆ ನ್ಯೂಟ್ರಲ್ ಎಫೆಕ್ಟ್ಸ್ ಅಂತಾನೆ ಹೇಳ್ಬೋದು. ಯಾವ ತಿಂಗಳಲ್ಲಿ ಮುಟ್ಟಿದ್ದಲ್ಲ ಚಿನ್ನ, ಸೆಪ್ಟೆಂಬರ್ ತಿಂಗಳಲ್ಲಿ ನೀವೇನು ಮಾಡಿದ್ರು ಕೆಲಸ ಮುಟ್ಟಿದ್ದಲ್ಲ ಚಿನ್ನ. ಈವನ್ ನೀವು ನವೆಂಬರಲ್ಲೂ ಸ್ವಲ್ಪ ದಿನಗಳಲ್ಲಿ ನೀವು ಅದನ್ನು ಅಬ್ಸರ್ವ್ ಮಾಡ್ಬೋದು. But overall second half of the year is really good. ನಾನು ಯಾವುದೇ ರೀತಿಯಾದ ಸಂವತ್ಸರ ಬದಲಾವಣೆ ಬಗ್ಗೆ ಹೇಳ್ತಾ ಇಲ್ಲ, ಉತ್ತರಾಯಣ ದಕ್ಷಿಣಾಯನ ಬಗ್ಗೆ ಮಾತಾಡ್ತಿಲ್ಲ. ಸೊ ಬೇಸಿಕಲಿ ನ್ಯೂಮರಾಲಜಿ ಪ್ರಕಾರವಾಗಿ 2024 ಈ ನಕ್ಷತ್ರದವ್ರಿಗೆ ಅಂದರೆ ಉತ್ತರ ಫಾಲ್ಗುಣಿ ನಕ್ಷತ್ರ, ಶಾರ್ಟಾಗಿ ಉತ್ತರ ನಕ್ಷತ್ರದವ್ರಿಗೆ ಯಾವ ರೀತಿ ಒಂದಿದೆ ಮತ್ತು ಏನು ಸೀಕ್ರೆಟ್ಸು ಪ್ರತಿಯೊಂದು ನಾನು ನಿಮಗೆ ಅದನ್ನು ತಿಳಿಸ್ತಿರೋದು. ಮುಖ್ಯವಾಗಿ ಏನು ಪರಿಹಾರ ಮಾಡಿದ್ರೆ ತುಂಬ ಒಳ್ಳೆಯದು, ಯಾವ ರೀತಿಯಲ್ಲಿ ಪರಿಹಾರ ಅಂದರೆ ಯಾವ ಸಮಯಕ್ಕೆ ನೀವು ಪರಿಹಾರಗಳನ್ನ ಮಾಡಬೇಕು. ಮುಖ್ಯವಾಗಿ ನೀವೇನೋ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಕಾರ್ಯಗಳಿಗೆ ಹೋಗ್ತಾ ಇದ್ದೀರಾ. ಸೊ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಏನೋ ಮದುವೆ ಮಾತುಕತೆಗೆ ಹೋಗ್ತಾ ಇದ್ದೀರಾ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಅಥವಾ ಯಾವುದಾದ್ರೂ ಒಂದು ಎಕ್ಸಾಮ್ಸ್ ಬರೆಯೋದಕ್ಕೆ, ಅಂದರೆ ಆ ಒಂದು ಪೊಸಿಷನ್, ಆ ಘಟ್ಟ, ಆ ಒಂದು ಫೇಸ್ ನಿಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾನು ಇದನ್ನು ವಿನ್ ಆಗಲೇಬೇಕು, ನನಗೆ ಇದರಲ್ಲಿ ನನಗೆ ಪರಿಹಾರ ಸಿಗಲೇಬೇಕು, ಅಂದರೆ ನನಗೆ ಯಶಸ್ಸು ಸಿಗಲೇಬೇಕು, ನನಗೆ ಸಕ್ಸಸ್ ಆಗಲೇಬೇಕು ನಾನು ಈ ಸೆಕ್ಟರಲ್ಲಿ ಅಂತ ನಿಮ್ಗೆ ಯಾವಾಗ ಆ ಒಂದು ಸಿಚುವೇಶನ್ ಬರುತ್ತೆ ಅಂಥ ಸಮಯದಲ್ಲಿ ನಾನು ಹೇಳುವಂತಹ ಈ ಒಂದು ಸರಳ ವೆರಿ ವೆರಿ ಈಸಿ ಪರಿಹಾರ ಮಾಡ್ತಾ ಹೋಗಿ ಡೆಫಿನೆಟ್ಲಿ ನಿಮ್ಗೆ ಒಳ್ಳೇದಾಗುತ್ತೆ. ಸೊ ನಾನು ಹೇಳ್ದಂಗೆ ಸಿಂಹ ರಾಶಿಯಲ್ಲೂ ಸಹ ಇದು ಬರೋದು, ಕನ್ಯಾ ರಾಶಿಯಲ್ಲೂ ಬರೋದು. ಪ್ರತಿ ಸಲ ನೀವು ಮನೆಯಿಂದ ಆಚೆ ಹೋಗಬೇಕು, ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸ ಕಾರ್ಯಕ್ಕೆ ನೀವು ಆಚೆ ಹೋಗಬೇಕು, ಕೇಸರಿ ತಿಲಕವನ್ನು ಹಚ್ಕೊಂಡು, ಕೇಸರಿ ಬಣ್ಣದ ತಿಲಕವನ್ನು ಹಚ್ಕೊಂಡು ನೀವು ಮನೆಯಿಂದ ಆಚೆ ಹೋಗಿ ಆ ಕೆಲಸ ನಿಮಗೆ 100% ಸಕ್ಸಸ್ ಆಗುತ್ತೆ. ಸಿ ತುಂಬಾ ಸರಳ, ಸಿಂಪಲ್. ಇಷ್ಟೇನಾ ಮೇಡಮ್ ನನಗೆ ಒಳ್ಳೇದಾಗುತ್ತೆ ಇದರಿಂದ, ಬಟ್ ಮಾಡಿ ಡೆಫಿನೆಟ್ಲಿ ಆಗುತ್ತೆ. ಯಾಕಂದರೆ ಎಷ್ಟೋ ಸಲ ಇದನ್ನು ಮಿಸ್ ಮಾಡ್ತೀರಾ.
ಕರೆಕ್ಟ್ ಅಲ್ವಾ? ನೀವು ಮನೆಗೆ ಆಚೆ ಹೋಗ್ಬೇಕು, ಏನು ಬೇಕು, ಪ್ರಿಪ್ರೇಷನ್ ಆಗಬೇಕು ಬಿಟ್ಟರೆ ಇಂಥ ಕೆಲವೊಂದು ಸರಳ ಪರಿಹಾರಗಳನ್ನ ಮರ್ತೋಗ್ತೀವಿ, ಕರೆಕ್ಟ್ ಅಲ್ವಾ? ಸೊ ಸಿ, ನಮ್ಮ ಕಣ್ಮುಂದೆನೇ ಎಲ್ಲ ಇದೆ, ಕಷ್ಟಗಳು ನಮ್ಮ ಕಣ್ಮುಂದೆ ಕಾಣುತ್ತೆ, ಪರಿಹಾರಗಳು ಸಹ ನಮಗೆ ಆಲ್ರೆಡಿ ಇನ್ಬಿಲ್ಟ್ ಮಾಡಿನೇ ಕಳ್ಸಿರ್ತಾನೆ. ನಮ್ಗೆ ಹೇಗೆ ಕಷ್ಟಗಳು ಇನ್ಬಿಲ್ಟ್ ಆಗಿರುತ್ತೆ ನಮ್ಮ ಲೈಫಲ್ಲಿ, ಈ ಸ್ಟೇಜಲ್ಲಿ ಈ ಒಂದು ಸಿಚುವೇಶನಲ್ಲಿ ನಾನು ಇದೇ ಕಷ್ಟ ಅನುಭವಿಸ್ಬೇಕು ಅನ್ನೋಂಥದ್ದು ಏನಿರುತ್ತೆ, ಅದೇ ಥರನೇ ನಿಮ್ಗೆ ಆ ಸೊಲ್ಯೂಷನ್ ಇರುತ್ತೆ. ಬಟ್ ನಾವು ಏನಾಗ್ತೀವಿ, ಕಷ್ಟಕ್ಕೆ ಜಾಸ್ತಿ ಮನಸ್ಸು ಕೊಟ್ಬಿಟ್ಟಿರ್ತೀವಿ, ಕಷ್ಟಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಟ್ಬಿಡ್ತೀವಿ. ಅಪ್ಪ ಈ ಕಷ್ಟ ನಾನು ಕಷ್ಟಪಟ್ಟು ನಾನು ಆಚೆ ಬಂದರೆ ಸಾಕಪ್ಪ ಅನ್ನೋಷ್ಟು ಆಗ್ಬಿಡುತ್ತೆ. ಪರಿಹಾರ ಆಲೋಚನೆ ಮಾಡೋಕ್ಕೆ ನಿಮಗೆ ಮೈಂಡ್ ಓಡೋದಿಲ್ಲ. ಪರಿಹಾರನೂ ಅಲ್ಲೇ ಪಕ್ಕದಲ್ಲೇ ಇರುತ್ತೆ, ಜಸ್ಟ್ ಆಗಿ ನೀವು ಅದನ್ನು ಚೂಸ್ ಮಾಡಬೇಕು. ಓಕೆ, ಈ ಪರಿಹಾರ ನಾನು ಅದನ್ನು ಅಪ್ಲೈ ಮಾಡಿದ್ರೆ ನಿಮ್ಗೆ ಅದು ವರ್ಕೌಟ್ ಆಗೇ ಆಗುತ್ತೆ. Simple, right? So ಇಷ್ಟು ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.